ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇದು ಶನಿವಾರದ ವಿಡಿಯೋ. ಸ್ವಲ್ಪ ಲೇಟಾಗಿ ಹಾಕ್ತಾಯಿದ್ದೀನಿ ನಾನು, ಯಾಕೆಂದರೆ ಎಡಿಟಿಂಗ್ ಮಾಡೋಕ್ಕೂ ನನಗೆ ಟೈಮ್ ಇರಲಿಲ್ಲ, ಕೆಲಸ ಸುಮ್ ತುಂಬ ಜಾಸ್ತಿ ಇತ್ತು. ಸೊ ಹಂಗಾಗಿ ಸ್ವಲ್ಪ ಲೇಟಾಗಿ ಎಡಿಟಿಂಗ್ ಮಾಡಿ ಹಾಕ್ತಾಯಿದ್ದೀನಿ. ಶನಿವಾರ ನಾನು ಬಟ್ಟೆ ಇಸ್ಕೊಂಬರೋಕ್ಕೆ ಅಂತ ಹೋಗಿದ್ನಲ್ಲ, ಬರೋವಾಗ ಹಂಗೇ ಅಪ್ಪು ಸರ್ದು ಮತ್ತು ಅಪ್ಪಾಜಿಯವ್ರದ್ದು ಶನಿವಾರ ಅದು ಫಂಕ್ಷನ್ ನಡೀತಾ ಇತ್ತು. ನನಗದು ಅನ್ಎಕ್ಸ್ಪೆಕ್ಟೆಡಾಗಿ ಸಿಕ್ಕಿದ್ದು, ನನ್ನ ಅದೃಷ್ಟ ಅಂತ ಹೇಳ್ಬೋದು. ತುಂಬಾ ಖುಷಿಯಾಯಿತು. ಆಮೇಲೆ ಆ ಪೂಜೆಗೂ ನಾನು ಹೋಗಿ ನಿಂತ್ಕೊಂಡಿದ್ದೆ ಅಷ್ಟೇ, ನೋಡೋಣ ಅಂತಂದು ಹೇಳ್ಬಿಟ್ಟು. ಸೊ ಅಲ್ಲಿರೋರೆಲ್ಲ ಕರೆದ್ಬಿಟ್ಟು ಬನ್ನಿ ಅಂತಂದು ಹೇಳ್ಬಿಟ್ಟು ಸ್ವೀಟೆಲ್ಲ ಕೊಟ್ಟು ತುಂಬ ಚೆನ್ನಾಗೆಲ್ಲ ಮಾತಾಡಿಸಿ ವೀಡಿಯೋ ಫೋಟೋ ಎಲ್ಲ ಇಟ್ಕೊಳ್ಳಿ ಅಂತ ಹೇಳಿದ್ರು. ಅಪ್ಪು ಸರು ಮತ್ತು ಅಪ್ಪಾಜಿಯವರ ಅಭಿಮಾನಿಗಳು ಅಂದರೆ ಕೇಳಬೇಕಾ, ಹೆಣ್ಮಕ್ಳಿಗೆ ಎಷ್ಟು ಗೌರವ ಕೊಡ್ತಾರೆ ಅಂತ ಅವ್ರನ್ನೆಲ್ಲ ನೋಡಿ ಗೊತ್ತಾಯಿತು ನನಗೆ. ಸೊ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ದೇವರುಗಳ ಸಂಘ ಅಂತ ಆ ಸಂಘ ನಡೆಸಿದಂಥ ಪೂಜೆ ಇದು. ಸೊ ಎಲ್ಲರೂ ಅಷ್ಟೇ ತುಂಬ ಚೆನ್ನಾಗಿ ನಡೆಸ್ಕೊಟ್ರು. ನವಂಬರ್ ಮೂವತ್ತಲ್ವಾ, ಸೊ ಹಂಗಾಗಿ ಕನ್ನಡ ರಾಜ್ಯೋತ್ಸವ ಕೂಡ ಆಚರಿಸಿದ್ರು ಅವರು ನವಂಬರ್ ಮೂವತ್ತಕ್ಕೆ. ಅದೇ ಲಾಸ್ಟ್ ಎಂಡಿಂಗ್ ಮೂವತ್ತಲ್ವಾ, ನವಂಬರ್ ಮೂವತ್ತು. ಸೊ ಹಂಗಾಗಿ ಆ ಫಂಕ್ಷನ್ ಕೂಡ ನಡೀತಾ ಇತ್ತು ಅದ್ರ ಜೊತೆಗೆ. ಸೊ ಅದೆಲ್ಲ ನೋಡಿಕೊಂಡು ಮನೆಗೆ ಬಂದೆ. ಯಾಕೆಂದರೆ ಬಟ್ಟೆಗಳೆಲ್ಲ ಹೊಲಿಯೋದು ತುಂಬ ಜಾಸ್ತಿ ಇತ್ತು. ಸೊ ಹಂಗಾಗಿ ಮನೆಗೆ ಬಂದು ಬಟ್ಟೆ ಹೊಲಿ ಹೊಲಿಯೋಣ ಅಂತಂದು ಹೇಳ್ಬಿಟ್ಟು ಬಟ್ಟೆ ಹೊಲಿಯೋಕೆ ಕೂತ್ಕೊಂಡಿದ್ದೆ. ನನ್ನ ಮಗ ಬೇರೆ ಹೊಟ್ಟೆ ಹಶ್ವಾಗ್ತೈತೆ ಅಂತಂದು ಹೇಳ್ಬಿಟ್ಟು ಕೇಳ್ತಾ ಇದ್ದ. ನಮ್ಮ ಮನೆಯವರು ನಾಲ್ಕು ಗಂಟೆ ಅಷ್ಟರಲ್ಲೆಲ್ಲ ಬಂದರು ಮನೆಗೆ. ಆದರೆ ನನಗೆ ಬ ಎದ್ರೆ ಇವಾಗ ಬಟ್ಟೆ ಹೊಲಿಯೋಕ್ಕಾಗಲ್ಲ ಅಂತಂದು ಹೇಳ್ಬಿಟ್ಟು ಹೊಲಿತಾ ಇದ್ದೆ. ಆಮೇಲೆ ನಮ್ಮ ಯಜಮಾನ್ರು ಸರಿ ನಾನೇ ಏನಾದರೂ ಮಾಡಿಕೊಡ್ತೀನಿ ಅಂತಂದು ಹೇಳ್ಬಿಟ್ಟು ಮಾಡಿದ್ರು. ಆದರೆ ಅವ್ರು ಯಾವತ್ತೂ ಅಡುಗೆ ಮನೆಗೆ ಹೋಗಿ, ಅಂದರೆ ನಾನು ಹುಷಾರಿಲ್ಲದೆ ಇರೋವಾಗ ಒಂದು ಟೈಮ್ ಮಾಡ್ತಾರೆ ಅಷ್ಟೇ, ಬಟ್ ನಾನಿದ್ದರೆ ಅಡುಗೆ ಮನೆ ಒಳಗಡೆನೂ ಬರಲ್ಲ ಅವರು. ಆದರೆ ಮಗ ಹಶ್ವು ಅಂತ ಹೇಳ್ತಾ ಇದ್ದ, ನನಗೆ ಬೇರೆ ಕೆಲಸ ಜಾಸ್ತಿ ಇತ್ತು, ಅದಕ್ಕೆ ಇವಳು ಸದ್ಯಕ್ಕೆ ಇವಾಗ ಮಾಡಿಕೊಡಲ್ಲ ಅಂತಂದು ಹೇಳ್ಬಿಟ್ಟು ಅವರೇ ಏನೋ ಹೊಸ್ದಾಗಿ ಟ್ರೈ ಮಾಡ್ತೀನಿ ಅಂತಂದು ಹೇಳ್ಬಿಟ್ಟು ಅಡುಗೆ ಮನೆಗೆ ಹೋದರು. ಬನ್ನಿ ಅವ್ರು ಏನು ತಿಂಡಿ ಮಾಡಿದ್ದಾರೆ ಅಂತಂದು ಹೇಳ್ಬಿಟ್ಟು ಇವಾಗ ತೋರಿಸ್ತೀನಿ ನಿಮಗೆ. ಹೊಸ್ದಾಗಿ ಟ್ರೈ ಮಾಡಿದ್ದಾರೆ.
ಮಂಡಕ್ಕಿ ತಿಂಡಿ ಜೊತೆಗೆ ಹಾಗಲಕಾಯಿ ಮಂಡಕ್ಕಿಗೆ ಹಾಕಿ ಕಲಸಿರೋದು. ಏನು ಹೇಳೋದು ಇದು ಗೊತ್ತಿಲ್ಲ, ಹಾಗಲಕಾಯಿ ಪೂರಿ ಅಂತ ಹೇಳ್ಬೋದು. ಹಾಗಲಕಾಯಿ ಕ್ಯಾಪ್ಸಿಕಮ್ ಹಾಕಿ ಮಾಡಿದ್ದಾರೆ. ಹಾಗಲಕಾಯಿ ಮಂಡಕ್ಕಿ ಚಿತ್ರಾನ್ನ ಅಲ್ಲ, ಹಾಗಲಕಾಯಿ ಮಂಡಕ್ಕಿ ಅನ್ನ ಅಲ್ಲ, ಹಾಗಲಕಾಯಿ ಮಂಡಕ್ಕಿ ಏನೋ ಗೊತ್ತಿಲ್ಲ ಅದು ನೋಡಿ.
ನೋಡಿ, ಇದು ಹಾಗಲಕಾಯಿ ಮಂಡಕ್ಕಿ ಅನ್ನ. ಮಂಡಕ್ಕಿ ಹಾಗಲಕಾಯಿ ಹಾಕಿ ಗೊಜ್ಜು ಮಾಡಿ ಮಂಡಕ್ಕಿ ಕಲಸಿರೋದು. ಇದು ಮಾಮೂಲಿ ಮಂಡಕ್ಕಿ ತಿಂಡಿ, ಮಾಮೂಲಿ ಮಾಡ್ತೀವಲ್ಲ ಆ ಥರ ಮಂಡಕ್ಕಿ ತಿಂಡಿ. ಇದು ಹಾಗಲಕಾಯಿ ಹಾಕಿ ಮಾಡಿರೋ ಮಂಡಕ್ಕಿ ತಿಂಡಿ. ನೋಡಿ, ನಾನು ಮಾಡಿರೋದಲ್ಲ ಇದು, ಹಾಗಲಕಾಯಿದು ನಮ್ಮ ಮನೆಯವ್ರು ಮಾಡ್ಕೊಂಡಿದ್ದಾರೆ. ನೋಡಿ, ಹಾಗಲಕಾಯಿ ಕ್ಯಾಪ್ಸಿಕಮ್ ಹಾಕಿ ಮಾಡಿರೋದಾ? ಹಾಗಲಕಾಯಿ ಕ್ಯಾಪ್ಸಿಕಮ್ ಹಾಕಿ ಮಾಡಿರೋ ಮಂಡಕ್ಕಿ ತಿಂಡಿ ಇದು. ನನ್ನ ಮಗ ಹಾಗಲಕಾಯಿದು ತಿನ್ನಲ್ಲ ಅಂತ ಮಾಮೂಲಿ ಮಂಡಕ್ಕಿ ತಿಂಡಿ ಮಾಡಿದ್ದೀವಲ್ಲ, ಆ ಮಂಡಕ್ಕಿ ತಿಂಡಿ ಇದು. ನಾನು ಬಟ್ಟೆ ಹೊಲಿತಾ ಇದ್ದೆ ನೋಡಿ, ಎಲ್ಲ ಹಂಗೆ ಬಿಟ್ಟಿದ್ದೀನಿ, ಬಟ್ಟೆ ಹೊಲಿತಾ ಇದ್ದೆ. ಅದಕ್ಕೆ ನಮ್ಮ ಮನೆಯವರು ಅವನಿಗೆ ಚಿನ್ನ ಹೊಟ್ಟೆ ಹಶ್ವಾಗೈತೆ ಅಂತ, ನನ್ನ ಮಗಗೆ ಹೊಟ್ಟೆ ಹಶ್ವಾಗೈತೆ ಅಂತ ಅವರು ಮಾಡಿದ್ದಾರೆ ಇದು.
ಮಂಡಕ್ಕಿ ತಿಂಡಿ.
ಹಾಗಲಕಾಯ್ದೇನು ವಿಷ ಕಾಣಿಸ್ತಾ ಇಲ್ಲ, ಹಾಗಲಕಾಯಿಂದೇನು ವಿಷ ಗೊತ್ತಾಗ್ತಿಲ್ಲ. ಹಾಗಲಕಾಯಿ ಹಾಕಿದ್ರೂ ಏನು ವಿಷ ಅಂತ ಅನ್ನಿಸ್ತಿಲ್ಲ ಮಾ ಮಂಡಕ್ಕಿ ತಿಂಡಿಗೆ. ಸೊ ನಾನು ಬಟ್ಟೆ ಹೊಲಿತಾ ಇದ್ನಲ್ಲ, ಅದಕ್ಕೆ ಅವ್ರು ಹೊಟ್ಟೆ ಹಶ್ವಾಗೈತೆ ಅಂತ ಮಾಡ್ಕೊಂಡಿದ್ದಾರೆ ಇದು.
ಸೊ ಅವ್ರು ಮಂಡಕ್ಕಿ ತಿಂಡಿ ಮಾಡೋ ಅಷ್ಟರಲ್ಲಿ ನಾನೊಂದು ಬ್ಲೌಸ್ನ ಕಂಪ್ಲೀಟ್ ಮಾಡಿದೆ. ಮಂಡಕ್ಕಿ ತಿಂಡಿ ಮಾಡಿದರು ಅವರು. ಆಗದೇನೋ ಹೊಸ್ದಾಗಿ ಹಾಗಲಕಾಯಿ ಎಲ್ಲ ಹಾಕ್ಬಿಟ್ಟು ಕ್ಯಾಪ್ಸಿಕಮ್ ಎಲ್ಲ ಹಾಕಿ ಮಾಡಿದರು. ತುಂಬ ಚೆನ್ನಾಗಾಗಿತ್ತು. ಅವ್ರು ಯಾವಾಗೂ ಮಾಡೋದಿಲ್ಲ, ಅದು ಹೆಂಗೆ ಮಾಡಿದ್ರೋ ಗೊತ್ತಿಲ್ಲ, ಒಟ್ನಲ್ಲಿ ತುಂಬ ಚೆನ್ನಾಗಿ ಮಾಡಿದರು. ಏನೋ ಹೊಸ್ದಾಗಿ ಟ್ರೈ ಮಾಡ್ತೀನಿ ಅಂದ್ಬಿಟ್ಟು ಹಾಗಲಕಾಯಿ ಏನೂ ವಿಷ ಇರಲಿಲ್ಲ, ತುಂಬ ಚೆನ್ನಾಗಿತ್ತು. ಮಾಮೂಲಿ ಮಂಡಕ್ಕಿ ತಿಂಡಿಗಿಂತ ಹಾಗಲಕಾಯಿ ತಿಂಡಿನೇ ಚೆನ್ನಾಗಿತ್ತು. ಆದರೆ ನನ್ನ ಮಗ ಹಾಗಲಕಾಯಿ ತಿನ್ನಲ್ಲ ಅಂತಂದು ಹೇಳ್ಬಿಟ್ಟು ಅವನಿಗೆ ಸಪ್ರೇಟಾಗಿ ಮಾಡಿಕೊಟ್ಟಿದ್ರು, ನಮಗೆ ಸಪ್ರೇಟಾಗಿ ಹಾಗಲಕಾಯಿ ಹಾಕಿ ಮಾಡಿಕೊಟ್ಟಿದ್ರು. ಸೊ ತುಂಬ ಚೆನ್ನಾಗಿತ್ತು ಹಾಗಲಕಾಯಿ ಮಂಡಕ್ಕಿ ತಿಂಡಿ. ಈ ಥರ ಮಂಡಕ್ಕಿ ತಿಂಡಿ ನಾನು ಫಸ್ಟ್ ಟೈಮ್ ತಿಂದಿರೋದು, ಯಾವತ್ತೂ ತಿಂದಿರಲಿಲ್ಲ ಹಾಗಲಕಾಯಿ ಮಂಡಕ್ಕಿ ತಿಂಡಿನ. ಸೊ ಇದೇ ಫಸ್ಟ್ ಟೈಮು, ತುಂಬ ಚೆನ್ನಾಗಿತ್ತು. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you friends.